Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಅಕ್ಬರ್ ಬೀರ್ಬಲ್ನ ಒಂದು ಕಠಿಣ ಪ್ರಶ್ನೆಯ ಬಗ್ಗೆ ಕಥೆಯನ್ನು ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹಾಗಿದ್ರೆ ತಡ ಏನಕ್ಕೆ, ಕತೆ ಹೇಳೋಕ್ಕೆ ನಾನು ರೆಡಿ ಇದ್ದೀನಿ, ಕೇಳೋದಕ್ಕೆ ನೀವು ರೆಡಿ ಇದ್ದೀರಾ ಅಲ್ವಾ? ಶುರು ಮಾಡೋಣ. ಒಮ್ಮೆ ಅಕ್ಬರ್ ಮಹಾರಾಜರು ಆಸ್ಥಾನದಿಂದ ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸೇವಕರು ಬಂದು ಮಹಾರಾಜನಿಗೆ ವಂದಿಸ್ತಾರೆ. ಆಗ ಮಹಾರಾಜರು ಏನು ವಿಷಯ ಎಂದು ಪ್ರಶ್ನಿಸ್ತಾನೆ. ಸೇವಕ ಹೇಳ್ತಾನೆ, ಮಹಾಪ್ರಭು, ತಮ್ಮನ್ನು ಹಾಗೂ ಬೀರ್ಬಲ್ಲರನ್ನು ಕಾಣಲು ದಕ್ಷಿಣ ಪ್ರದೇಶದಿಂದ ಒಬ್ಬ ಪಂಡಿತರು ಬಂದಿದ್ದಾರೆ. ಅವರು ನಿಮ್ಮ ಹಾಗೂ ಬೀರ್ಬಲ್ಲರ ಬುದ್ಧಿವಂತಿಕೆಯನ್ನು ಬಹಳ ಕೇಳಿದ್ದಾರಂತೆ. ಅವರು ಈಗ ಬೀರ್ಬಲ್ಲರನ್ನು ಕೆಲವು ಪ್ರಶ್ನೆಗಳನ್ನು ಕೇಳಬೇಕಂತೆ ಎಂದು ಸೇವಕ ಹೇಳಿದ. ಆಗ ಅಕ್ಬರ್ ಮಹಾರಾಜನು ಈ ರೀತಿ ಹೇಳ್ತಾನೆ, ಹಾಂ ಇರಲಿ, ಅವರನ್ನು ಒಳಗಡೆ ಕಳುಹಿಸಿ. ಪಂಡಿತರು ಹಾಗೂ ಬಲ್ಲವರು ಎಂದಿಗೂ ಸಹ ಬೇಸರ ಪಡುವಂತೆ ಮಾಡಬಾರದು. ಅದೇನು ಪ್ರಶ್ನೆಯೋ ಕೇಳಲಿ ಎಂದು ಅಕ್ಬರ್ ಮಹಾರಾಜರು ಹೇಳ್ತಾರೆ. ಹಾಗೇ ಆಗಲಿ ಮಹಾಪ್ರಭು ಎಂದು ಮಹಾರಾಜರಿಗೆ ನಮಸ್ಕರಿಸುತ್ತಾ ಹೊರಗಡೆ ನಡೆಯುತ್ತಾನೆ ಸೇವಕ. ನಂತರ ಆಸ್ಥಾನಕ್ಕೆ ಪಂಡಿತರ ಆಗಮನವಾಗತ್ತೆ. ಆ ಪಂಡಿತನು ಬೀರ್ಬಲ್ನನ್ನು ಕುರಿತು ನಿಮಗೆ ಸರಳವಾಗಿ 100 ಪ್ರಶ್ನೆಗಳನ್ನು ಕೇಳಲೆ ಅಥವಾ ಕಷ್ಟಕರವಾದ ತುಂಬ ಕಠಿಣಕಾರಿಯಾದಂತಹ ಒಂದು ಪ್ರಶ್ನೆಯನ್ನು ಕೇಳಲೇ ಅಂತ ಪಂಡಿತ ಕೇಳ್ತಾನೆ. ಆಗ ಬೀರ್ಬಲ್ಲನು ಈ ರೀತಿ ಹೇಳ್ತಾನೆ, ಮಹಾರಾಜರಿಗೆ ನಿಮ್ಮ 100 ಪ್ರಶ್ನೆಗಳನ್ನು ಕೇಳುವ ಮನಸ್ಥಿತಿ ಈಗ ಇಲ್ಲ. ಆದ್ದರಿಂದ ಕಠಿಣವಾದ ಕಷ್ಟಕರವಾದ ಒಂದೇ ಪ್ರಶ್ನೆಯನ್ನು ಕೇಳಿ ಅಂತ ಬೀರ್ಬಲ್ ಹೇಳ್ತಾನೆ. ಆಗ ಪಂಡಿತನು, ಸರಿಯಾಗಾದರೆ ಪ್ರಶ್ನೆ ಹೀಗಿದೆ, ಮೊಟ್ಟೆ ಮೊದಲೋ ಅಥವಾ ಕೋಳಿ ಮೊದಲೋ ಎಂದು ಪಂಡಿತ ಪ್ರಶ್ನೆನ ಮಾಡ್ತಾನೆ. ಆಗ ಬೀರ್ಬಲನು ಸರಳವಾಗಿ ಅಷ್ಟೇ ವೇಗವಾಗಿ ಕೋಳಿಯೇ ಮೊದಲು ಎಂದು ಹೇಳುತ್ತಾನೆ.
ಆಗ ಪಂಡಿತ, ಅದು ಹೇಗೆ ಹೇಳುತ್ತೀರಿ ಎಂದು ಆ ಪಂಡಿತ ಮರುಪ್ರಶ್ನೆಯನ್ನು ಮಾಡ್ತಾನೆ. ಆಗ ಬೀರ್ಬಲನು ಈ ರೀತಿ ಹೇಳ್ದ, ಕ್ಷಮಿಸಿ ಪಂಡಿತರೇ, ನೀವು ಒಂದೇ ಪ್ರಶ್ನೆಯನ್ನು ಕೇಳಬೇಕಿತ್ತು ಅಷ್ಟೇ ಕೇಳಿದಿರಿ, ನಾನು ಅದಕ್ಕೆ ಉತ್ತರಿಸಿದ್ದೇನೆ, ಮರು ಪ್ರಶ್ನೆಯನ್ನು ಕೇಳುವ ಅಗತ್ಯವಿಲ್ಲ ಅಂತ ಬೀರ್ಬಲ ಬುದ್ಧಿವಂತಿಕೆಯಿಂದ ಉತ್ತರನ ಕೊಡ್ತಾನೆ. ಆಗ ಪಂಡಿತನಿಗೆ ಮುಖಭಂಗವಾಗುತ್ತೆ. ಆ ಪಂಡಿತ ಸುಮ್ಮನೆ ತಲೆ ತಗ್ಗಿಸಿ ಆಸ್ಥಾನದಿಂದ ಹೊರಗಡೆ ಹೋಗ್ತಾನೆ. ನಂತರ ಅಕ್ಬರನು ಬೀರ್ಬಲ್ಲನ ಚಾಣಾಕ್ಷತನವನ್ನು ಹೊಗಳಿ ಆತನಿಗೆ ಸಾಕಷ್ಟು ಉಡುಗೊರೆಗಳನ್ನ ನೀಡ್ತಾನೆ. ಇದಾಗಿತ್ತು ಅಕ್ಬರ್ ಬೀರ್ಬಲ್ನ ಕತೆ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye, thank you for watching.